ನಮಸ್ಕಾರ ವೀಕ್ಷಕರೇ, ನಾವು ಹಿಂದಿನ ವಿಡಿಯೋದಲ್ಲಿ ಸ್ತನ ಕ್ಯಾನ್ಸರ್ ಮತ್ತೆ ಅದರ ರೋಗ ಲಕ್ಷಣಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ನೀವು ಅದರ ರೋಗ ಲಕ್ಷಣಗಳನ್ನ ತಿಳ್ಕೊಂಡ್ಮೇಲೆ ವೈದ್ಯರನ್ನ ಭೇಟಿ ಆದ್ಮೇಲೆ ಅವರು ಏನೇನ್ ಪರೀಕ್ಷೆನ ಮಾಡಿಸ್ತಾರೆ, ನಿಮ್ಮ ಸ್ತನ ಕ್ಯಾನ್ಸರ್ ಅನ್ನ ಅವರು cancer ಇದೆಯೋ ಅಥವಾ ನಾರ್ಮಲ್ ಇದೆಯೋ ಅಂತ ನೋಡೋದಕ್ಕೆ ಅದಕ್ಕೆ ಬೇಕಾದಂತಹ ಪರೀಕ್ಷೆಗಳನ್ನ ಮಾಡಿಸ್ತಾರೆ. ನೀವು ವೈದ್ಯರನ್ನ ಭೇಟಿ ಆದ ತಕ್ಷಣ ಮೊದಲು ರಕ್ತ ಪರೀಕ್ಷೆಯನ್ನ ಮಾಡಿಸ್ತಾರೆ. ರಕ್ತ ಪರೀಕ್ಷೆ ಮಾಡಿಸಿ ನೆಕ್ಸ್ಟ್ ಅದನ್ನ ನಿಮ್ಮ ಸ್ತನದಲ್ಲಿ ಇರುವಂತಹ ಗಂಟಿನ ಒಂದು ಸೂಜಿ ಪರೀಕ್ಷೆ ಮಾಡ್ತಾರೆ. ಸೂಜಿ ಪರೀಕ್ಷೆಯಿಂದ ತಕೊಂಡು ಅದನ್ನ ಟೆಸ್ಟಿಗೆ ಕಳಿಸ್ತಾರೆ. ಮತ್ತೆ ಅದರಿಂದ ಒಂದು ತುಕಡಿ ಪರೀಕ್ಷೆ ಅಂತ ಮಾಡ್ತಾರೆ. ಅದೆರಡರದ್ದು ರಿಪೋರ್ಟ್ ವೇಟ್ ಮಾಡ್ತಾರೆ. ನೆಕ್ಸ್ಟ್ ಮ್ಯಾಮೋಗ್ರಾಮ್ ಮ್ಯಾಮೋಗ್ರಾಮ್ ಮಾಡಿ ಅದರಲ್ಲಿ ನಿಮ್ದ ಗಂಟಿನ ಸೈಜ್ ಎಷ್ಟಿದೆ ನೋಡ್ಕೊಂಡು ಮತ್ತೆ ಆ ಬಯಾಪ್ಸಿ ರಿಪೋರ್ಟ್ನ ಕೋರಿಲೇಟ್ ಮಾಡಿಕೊಂಡು ಸಿ ಟಿ ಸ್ಕ್ಯಾನ್ ಅಂತ next step C T scan ಮಾಡಿಸ್ತಾರೆ. ಸಿ ಟಿ ಸ್ಕ್ಯಾನ್ ನಲ್ಲಿ ನಿಮ್ದು ಪೂರಾ ಗಂಟಿನ ಸೈಜ್, ಗಾತ್ರ ಎಲ್ಲ ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಆ ಸೈಜಿನ ಮೇಲೆ ನೆಕ್ಸ್ಟ್ ಮುಂದೆ ನಿಮ್ದು ಏನು ಟ್ರೀಟ್ಮೆಂಟ್ ಅದನ್ನ ನಿಮಗೆ ಅವರು ವೈದ್ಯರು ನಿಮ್ಮ ಹತ್ರ ಕುಂತು ಕೌನ್ಸಿಲಿಂಗ್ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತಾರೆ. Thank you.